ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Maruti eight hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಕಂಡೀಷನ್ ಇರೋಂಥ ಗಾಡಿ ಯಾರಾದರೂ ಹುಡುಕ್ತಿದ್ರೆ ನೋಡಿ ವೀಕ್ಷಕರೇ, ಒಂದು ಚೆನ್ನಾಗಿರೋ ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಹಂಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಎಲ್ಲ ನೋಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ. ನೀವು ಆ ಫೇಸ್ ಅಂದರೆ ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಮಾತ್ರ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಮತ್ತು ಗಾಡಿದು ಗಾ ಡೀಟೇಲ್ಸ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವ್ರ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
Maruthi eight ಹಂಡ್ರೆಡಾ?
ಹೌದು sir, Maruti eight hundred.
Okay.
Two thousand ಮಾಡಲು.
ಎರಡು ಸಾವಿರ ಮಾಡಲು.
ಎರಡು ಸಾವಿರ ಮಾಡಲು.
Okay, owner sir?
Owner ನಾಲ್ಕು ಓನರ್ ಆಗಿದೆ ಸರ್.
ಓಕೆ, ನೀವೇ ನಾಲ್ಕುನೂರಾ?
ಹೌದು ಸರ್, ಇಲ್ಲ ನಾಲ್ಕು, ಹೌದು, ನಾಲ್ಕು ಓನರ್, ನಾವೇ ನಾಲ್ಕು ಓನರ್ ಆಗಿರೋದು.
ಓಕೆ, ಕಿಲೋಮೀಟ್ರ್ ರನ್ನಿಂಗ್ ಇದೆಯಾ ಸರ್?
ಸರ್ ಕಿಲೋಮೀಟ್ರು ಹೌದು ಸರ್, ಎಲ್ಲ ಶೋರೂಮ್ ಕಂಟಿನ್ಯೂಸ್, ಶೋರೂಮ್ ಹಿಸ್ಟ್ರಿ ಅದು.
ಹಾಂ.
ಶೋರೂಮ್ ಮೇಂಟೆನೆನ್ಸ್ ಇರೋದು. ತೊಂಬತ್ತೆರಡು ಸಾವಿರ ಚಿಲ್ಲರೆ ಓಡಿದೆ ಸರ್ ಗಾಡಿ.
ಓಕೆ, ಪ್ಯೂರ್ ಪೆಟ್ರೋಲಾ?
Pure petrol.
Okay, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ಹೋಗಿದೆ ಸರ್ ರನ್ನಿಂಗು?
ಸರ್ ಡಿಸೆಂಬರ್ವರೆಗೂ ಇನ್ಶೂರೆನ್ಸ್ ಇದೆ, ಒಂದು ವರ್ಷ ಮೂರು ತಿಂಗಳು ಎಫ್ ಸಿ ಇದೆ sir.
Okay, tyre percentage?
Tyre sir ನಾಲ್ಕು ಟೈರು ನೈಂಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ ಏನು ರೀಪೇಂಟ್ ಆಗಿದೆ ಸರ್ ಅದು?
ಸರ್ ಒಂದು ಚೂರು ಒರಿಜಿನಲ್ ಪೇಂಟ್, ಎಲ್ಲ ಒರಿಜಿನಲ್ ಪೇಂಟ್ ಸರ್, ಒಂಚೂರು ರೀಪೇಂಟ್ ಇಲ್ಲ ಸರ್, ಗಾಡಿ ಟಚ್ ಅಪ್ಪೇ ಇಲ್ಲ.
ಹಾಂ, ಓಕೆ, ಅಂದರೆ ಟಿಂಕರಿಂಗ್ ಯಾವುದಿಲ್ಲ?
ಗಾಡೀಲಿ ಒಂದು ರೂಪಾಯಿ ಯಾವುದಿಲ್ಲ ಸರ್, ಒಂದು ರೂಪಾಯಿ ಕೆಲಸ ಇಲ್ಲ. ತೊಗೊಂಡೋದವ್ರಿಗೆ ಆರಾಮಾಗಿ ಅವ್ರು ಇಷ್ಟ ಆಯಿಲ್ ಚೇಂಜ್ ಮಾಡ್ಕೊಂಡು ಓಡಿಸ್ಕೋಬೋದು ಅಷ್ಟೇ ಸರ್.
ಹಾಂ. ಓಕೆ, ಸೀಟು ಒಳಗಡೆ ಎಲ್ಲ ಚೆನ್ನಾಗಿದಾವಾ?
System seat system seat cover, tyre, suspension, ಯಾವ ಬಾಡಿ ಲೈನಲ್ಲಿ ಯಾವುದು ಒಂದು ರೂಪಾಯಿ ಕೆಲಸ ಇಲ್ಲ ಸರ್ ಗಾಡೀಲಿ.
ಹ್ಞೂ ಹ್ಞೂ ತೊಗೊಂಡು ಆರಾಮ್ ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು ಹಂಗಾರೆ.
ಆರಾಮಾಗಿ ಓಡಿಸ್ಕೋಬೋದು ಸರ್.
ಹ್ಞೂ ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹೌದು ಸರ್, ನಮ್ಮ ಕಡೆನೇ ಇದೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿ?
ಸರ್ ಗಾಡಿ ಇರೋದು Peenya second stage Laggere sir.
Okay, Bengaluru Peenya second stage Laggere.
ಹೌದು ಸರ್, ಹೌದು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್ ಅದು ಎಂಬತ್ತೈದು ಹೇಳ್ತಾ ಇದೀವಿ ಸರ್ ಗಾಡಿಗೆ, ಒಂದು ಎಂಬತ್ತು ಸಾವಿರ ಆದರೆ ಬಿಡೋಣ ಅಂತ ಇದೀವಿ ಸರ್.
ಹಾಂ. ಎಂಬತ್ತು ಸಾವಿರ ಆದರೆ ಬಿಡ್ತೀರಾ?
ಅಂದ್ರೆ ಹೌದು ಸರ್, ಅಂದರೆ ಮಾಡಲು ಕಮ್ಮಿ ಇರ್ಬೋದು ಗಾಡಿ, ಸೆವೆನ್ ಟು ಸೆವೆನ್ ಆ ಥರ ಕಂಡೀಷನ್ ಇರೋಲ್ಲ ಸರ್, ಆ ಥರ ಕಂಡೀಷನ್ ಇದೆ ಗಾಡಿ. ಸೆವೆನ್ ಏಯ್ಟು ಇರೋಲ್ಲ, ಆ ಟೈಪ್ ಇದೆ ಗಾಡಿ ಕಂಡೀಷನ್.
ಹ್ಞೂ ಹ್ಞೂ ಓಕೆ, ಸ್ವಲ್ಪ ನೋಡಿ ಹೆಚ್ಚು ಕಮ್ಮಿ ಮಾಡಿಕೊಡಿ ಇನ್ನೊಂದು ಸ್ವಲ್ಪ. ಓಕೆ.
ಸರಿ ಸರ್, ಬಂದರೆ ಕಮ್ಮಿ ಮಾಡಿಕೊಡೋಣ ಸರ್, ಅದಕ್ಕೇನಿಲ್ಲ.
ಓಕೆ ಸರ್.
ಗಾಡಿ ನೋಡಿ ಬಂದು ಬಂದು ನೋಡಿದ್ರೆ ಗಾಡಿ ಅಂತೂ ಬಿಟ್ಟು ಹೋಗಲ್ಲ ಸರ್ ಅವ್ರು ಯಾರು.
ಹಾಂ ಹಾಂ.
ಆ ಥರ ಇದೆ ಗಾಡಿ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹೌದು ಸರ್, ಇದೆ ಹಾಕಿರಿ.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ಅಲ್ಲಿ ನಂಬರ್ ಡಿಲೀಟ್ ಮಾಡಿ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಏನೋ ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ನಿಮ್ಮ ಗಾಡಿನೂ ಸಹ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ, ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಗೆ ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.